ಬೆಂಗಳೂರಿನಲ್ಲಿ ಮೂಲಭೂತ ಸೌಕರ್ಯದ ಕೊರತೆ ಇದೆ ಅನ್ನೋದು ಎಲ್ರಿಗೂ ಗೊತ್ತಿರೋದೆ. ಅಧಿಕಾರಿಗಳನ್ನ ಕೇಳಿದ್ರೆ ಅನುದಾನ ಇಲ್ಲ ಅಂತಾರೆ, ಜನಪ್ರತಿನಿಧಿಗಳನ್ನ ಕೇಳಿದ್ರೆ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಆರೋಪಿಸ್ತಾರೆ. ಇದರಿಂದ ಬೇಸತ್ತ ಸಿಲಿಕಾನ್ ಸಿಟಿ ವ್ಯಕ್ತಿಯೊಬ್ಬ ನಾವು ಕಟ್ತಿರೋ ಟ್ಯಾಕ್ಸ್ ದುಡ್ಡು ವಾಪಸ್ ಕೊಡಿ, ನಾವೇ ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾನೆ.
ಬೃಹದಾಕಾರವಾಗಿ ಬೆಳೆದು ನಿಂತಿರುವ ಬೆಂಗಳೂರಿನಲ್ಲಿ ಸಮಸ್ಯೆಗಳು ಹಾಸಿ ಹೊತ್ತಿವೆ. ತೆರಿಗೆದಾರರು ಕಾಲಕಾಲಕ್ಕೆ ತೆರಿಗೆ ಕಟ್ಟಿದ್ರೂ ನಮ್ಮನ್ನ ಆಳುವ ಆಡಳಿತ ವರ್ಗಕ್ಕೆ ನಮ್ಮ ಕಷ್ಟಗಳು ಅರ್ಥ ಆಗ್ತಿಲ್ಲ ಅನ್ನೋ ಬೇಸರ ಪ್ರತಿಯೊಬ್ಬರಲ್ಲೂ ಇದೆ. ನಮ್ಮ ಏರಿಯಾದಲ್ಲಿ ಈ ಸಮಸ್ಯೆ ಇದೆ, ನಮ್ಮ ಏರಿಯಾದಲ್ಲಿ ಆ ಸಮಸ್ಯೆ ಇದೆ ಅಂತ ಎಷ್ಟೇ ಮನವಿ ಮಾಡಿದ್ರೂ ತಲೆ ಕೆಡಿಸಿಕೊಳ್ಳದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ತೆರಿಗೆದಾರರು ವಿನೂತನ ರೀತಿಯಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ತೆರಿಗೆ ಕಟ್ಟಿದ್ರೂ ನಗರದಲ್ಲಿ ಮೂಲಭೂತ ಸೌಕರ್ಯದ ಕೊರತೆ. ವಿಡಿಯೋ ಮಾಡಿ ತಮ್ಮ ಆಕ್ರೋಶ ಹೊರಹಾಕಿದ ತೆರಿಗೆದಾರ. ಮೂಲ ಸೌಕರ್ಯ ನೀಡಿ, ಇಲ್ಲ ಟ್ಯಾಕ್ಸ್ ಹಣ ವಾಪಸ್ ಕೊಡಿ. ಬೆಂಗಳೂರಿನಲ್ಲಿ ಟ್ಯಾಕ್ಸ್ ಕಟ್ಟಿದ್ರೂ ಮೂಲ ಸೌಕರ್ಯ ಸಿಗ್ತಿಲ್ಲ. ಸಮಸ್ಯೆ ಕೇಳೋಕ್ ಹೋದ್ರೆ ನೀನ್ ಆ ಜಾತಿ, ನೀನ್ ಈ ಜಾತಿ ಅಂತ ಆಧಾರದ ಮೇಲೆ ಮತದಾರರನ್ನ ನಿರ್ಲಕ್ಷ್ಯ ಮಾಡೋರಿಗೆ ಬೆಂಗಳೂರಿನ ತೆರಿಗೆದಾರನೊಬ್ಬ ವಿನೂತನ ರೀತಿಯಲ್ಲಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ದಕ್ಷಿಣ ಭಾರತದ ಎಲ್ಲಾ ರಾಜ್ಯಗಳ ಮಾತೃಭಾಷೆಯಲ್ಲಿ ಇಲ್ಲಿನ ಸಮಸ್ಯೆಯನ್ನ ಹೇಳುವ ಪ್ರಯತ್ನ ಮಾಡಿದ್ದು, ಎಸಿ ರೂಮಿನಲ್ಲಿ ಕೂರುವ ಅಧಿಕಾರಿ ವರ್ಗಕ್ಕೆ ಹಾಗೇನೆ ಧರ್ಮ ಜಾತಿ ಹೆಸರಲ್ಲಿ ರಾಜಕೀಯ ಮಾಡುವ ಜನಪ್ರತಿನಿಧಿಗಳಿಗೆ ಬಿಸಿ ಮುಟ್ಟಿಸುವ ಪ್ರಯತ್ನವನ್ನ ಮಾಡಿದ್ದಾರೆ.
Please resign your job. Please resign your civic duty officials, BBMP people, politicians of all political parties.
Kannada, Hindi, Tamil, English, Telugu, Malayalam ಭಾಷೆಗಳಲ್ಲಿ ರಸ್ತೆ ಸಮಸ್ಯೆಯ ಕುರಿತು ಬೆಳಕು ಚೆಲ್ಲುವ ಕೆಲಸ ಮಾಡ್ತಿದ್ದು, ನಾವು ಕಟ್ಟಿರೋ ತೆರಿಗೆಯನ್ನ ವಾಪಸ್ ಕೊಡಿ, ಇಲ್ಲ ಅಂದ್ರೆ ಮೂಲ ಸೌಕರ್ಯ ಕೊಡಿ ಅಂತ ಮನವಿ ಮಾಡಿದ್ದಾರೆ. ನಿಮ್ಮ ಕೆಲಸಗಳಿಗೆ ರಾಜೀನಾಮೆ ಕೊಟ್ಟು ನೀವು ಪಡಿತಿದ್ದ ವೇತನವನ್ನ ನಮಗ್ ಕೊಡಿ, ನಾವೇ ನಮ್ಮ ಬುದ್ಧಿವಂತಿಕೆ ಉಪಯೋಗಿಸಿ ಮೂಲ ಸೌಕರ್ಯವನ್ನ ಸರಿಪಡಿಸಿಕೊಳ್ತೀವಿ ಅಂತ ಮನವಿ ಮಾಡಿದ್ದಾರೆ. ಈ ವಿಡಿಯೋ ನೋಡಿದ ಮೇಲಾದ್ರೂ ನಿದ್ದೆಯಲ್ಲಿರೋ ಅಧಿಕಾರಿಗಳು ಎಚ್ಚೆತ್ತು ಜನಸಾಮಾನ್ಯರಿಗೆ ಅಗತ್ಯವಿರುವ ಕನಿಷ್ಠ ಮೂಲ ಸೌಕರ್ಯವನ್ನ ನೀಡುವ ನಿಟ್ಟಿನಲ್ಲಾದ್ರೂ ಮುಂದಾಗ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ. Ullas S Kiruvase, Guarantee News, Bengaluru.